ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಜಮಖಂಡಿ ವೈಭವದಿಂದ ಜರುಗಿದ ಶ್ರೀ ರಾಮತೀರ್ಥ ರಾಮೇಶ್ವರ ಜಾತ್ರಾ ಮಹೋತ್ಸವ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯಲ್ಲಿರುವ ಐತಿಹಾಸಿಕ ಶ್ರೀ ರಾಮತೀರ್ಥ ರಾಮೇಶ್ವರ ದೇವಾಲಯದ ಜಾತ್ರಾ ಮಹೋತ್ಸವವು ಶ್ರಾವಣ ಮಾಸದ ನಾಲ್ಕನೇ ಸೋಮವಾರದಂದು ಶ್ರದ್ಧಾಭಕ್ತಿ ಮತ್ತು ಸಡಗರ ಸಂಭ್ರಮದಿಂದ ನಡೆಯಿತು. ಪಟವರ್ಧನ ಅರಮನೆಯ ಮೈದಾನದಲ್ಲಿರುವ ಈ ಪುರಾತನ ದೇವಾಲಯದಲ್ಲಿ ನಡೆದ ಈ ಜಾತ್ರೆಗೆ ಸಾವಿರಾರು ಭಕ್ತರು ಸಾಕ್ಷಿಯಾದರು. ರಥೋತ್ಸವದ ವೈಭವ. ಜಾತ್ರೆಯ ಪ್ರಮುಖ ಆಕರ್ಷಣೆಯಾದ ರಥೋತ್ಸವವು ಸಂಜೆ ಆರು ಗಂಟೆಗೆ ವಿಜೃಂಭಣೆಯಿಂದ ಜರುಗಿತು. ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಭಕ್ತರು ರಥವನ್ನು ಎಳೆದು ದೇವರ ಕೃಪೆಗೆ ಪಾತ್ರರಾದರು. ಜಾತ್ರೆಯು ಧಾರ್ಮಿಕ ಕಾರ್ಯಕ್ರಮಗಳಿಗೆ ಸಾಕ್ಷಿಯಾಗಿತ್ತು. ಬೆಳಗಿನಿಂದಲೇ ರುದ್ರಾಭಿಷೇಕ ಮತ್ತು ವಿವಿಧ ಧಾರ್ಮಿಕ ಪೂಜಾ ಕೈಂಕರ್ಯಗಳು ನೆರವೇರಿದವು. ಜಾತ್ರೆಗೆ ಆಗಮಿಸಿದ ಭಕ್ತಾದಿಗಳಿಗೆ ಎರಡು ಸಾವಿರದ ಮೂರು ಮತ್ತು ಎರಡು ಸಾವಿರದ ನಾಲ್ಕನೇ ಸಾಲಿನ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಎಸ್ಎಸ್ಎಲ್ಸಿ ಗೆಳೆಯರ ಬಳಗದ ವತಿಯಿಂದ ಅಲ್ಪೋಪಹಾರದ ಪ್ರಸಾದವನ್ನು ವಿತರಿಸಲಾಯಿತು. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಜಮಖಂಡಿ ಸಿಪಿಐ ಮಲ್ಲಪ್ಪ ಮಡ್ಡಿ ಅವರ ನೇತೃತ್ವದಲ್ಲಿ ಪೊಲೀಸರ ತಂಡ ಬಿಗಿ ಭದ್ರತಾ ವ್ಯವಸ್ಥೆಯನ್ನು ಕಲ್ಪಿಸಿತ್ತು. ಈ ಜಾತ್ರೆಯು ಧಾರ್ಮಿಕ ಭಾವ ಮತ್ತು ಭಕ್ತಿಯನ್ನು ಎತ್ತಿ ಹಿಡಿಯುವ ಒಂದು ಮಹತ್ವದ ಕಾರ್ಯಕ್ರಮವಾಗಿದ್ದು, ಜಮಖಂಡಿಯ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಪ್ರತಿಬಿಂಬಿಸುತ್ತದೆ. ಬ್ಯೂರೋ ರಿಪೋರ್ಟ್, ಅನ್ನದಾತ ಕನ್ನಡ ಸುದ್ದಿವಾಹಿನಿ, ಜಮಖಂಡಿ.
ನಾವು ಶ್ರೀ ಸಿದ್ದರಾಮಯ್ಯ ಪವಾಡ ಪೂಜಾರಿ ಅಂತೇಳಿ ನಾವು ಈ ದೇವಸ್ಥಾನದ ಅರ್ಚಕರು. ಇವತ್ತಿನ ದಿವಸ ಜ ರಾಮೇಶ್ವರ ರಾಮತೀರ್ಥ ಜಾತ್ರಾ ಮಹೋತ್ಸವ ಇರೋದ್ರಿಂದ ಸಾರ್ ಸಾಯಂಕಾಲ ರಾತ್ರಿ ಹನ್ನೆರಡು ಗಂಟೆಯಿಂದ ಮಹಾರುದ್ರಾಭಿಷೇಕ, ಅಭಿಷೇಕ ಹಾಗೂ ಭಸ್ಮದ ಅಭಿಷೇಕ ಮಾಡಿದ ನಂತರ ಬುತ್ತಿ ಪೂಜೆಯನ್ನು ಮಾಡಲಾಗಿದೆ. ಶ್ರಾವಣ ಮಾಸದ ನಿಮಿತ್ತವಾಗಿ ಪ್ರ ಪ್ರತಿದಿನ ಒಂದು ತಿಂಗಳ ಪರ್ಯಂತವಾಗಿ ಪ್ರತಿದಿನ ಅಭಿಷೇಕ ಮತ್ತು ಪಂಚಾಮೃತ ಅಭಿಷೇಕಗಳು ನಡೆಯುತ್ತವೆ. ಹಾಗೆ ಇಲ್ಲಿ ಪೂಜೆಗಳನ್ನು ನಡೆ ನಡೀತಿರ್ತದೆ ಇಲ್ಲಿ. ಆಮೇಲೆ ಪ್ರತಿ ದಿವಸ ಪಾರ್ವತಿ, ಪರಮೇಶ್ವರ, ಗಣಪತಿ ಹಾಗೂ ಗಣಪತಿ ಈ ರೀತಿಯಾಗಿ ಬುತ್ತಿ ಪೂಜೆಗಳನ್ನು ನೆರವೇರಿಸ್ತಾ ಇರ್ತೇವೆ. ಆಮೇಲೆ ಈ ಸಾಯಂಕಾಲ ಇವತ್ತು ಸಾಯಂಕಾಲ ಆರು ಗಂಟೆಗೆ ಮಹಾರಥೋತ್ಸವ ಜರುಗ್ತಾ ಇರ್ತದೆ. ಆಮೇಲೆ ಜಾತ್ರೆಯ ನಿಮಿತ್ತವಾಗಿ ಕಡೆ ಸೋಮವಾರ ಇರುವುದರಿಂದ ಇವತ್ತಿನ ಬುತ್ತಿ ಪೂಜೆಯು ಕಾಡಸಿದ್ದೇಶ್ವರ ಮತ್ತು ಪರಮೇಶ್ವರ ಮೂರ್ತಿಯನ್ನು ಇವತ್ತು ನಿರ್ಮಾಣ ಮಾಡಲಾಗಿದೆ. ಅದೇ ರೀತಿ ಸಾಯಂಕಾಲ ಆರು ಗಂಟೆಗೆ ಮಹಾರಥೋತ್ಸವ ಬಹಳ ವಿಜೃ ವಿಜೃಂಭಣೆಯಿಂದ ವಾದ್ಯಮೇಳಗಳಿಂದ ನೆರವೇರ್ತಾ ಇದೆ. ಈ ಗುಡಿಯ ಇತಿಹಾಸ ಹೇಳಬೇಕಂತಂದ್ರೆ, ಶ್ರೀರಾಮಚಂದ್ರನು ವನವಾಸಕ್ಕೆ ಹೋಗಬೇಕಾದ್ರೆ ಇಲ್ಲಿ ಈ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ತಪಸ್ಸನ್ನು ಮಾಡಿದ ಪ್ರತೀತಿ ಇದೆ. ಅದು ಪ್ರೂವ್ ಆಗಿ ಅಯೋಧ್ಯೆಯಿಂದ ಬಂದಂತ ಪಾದರಕ್ಷೆಗಳು ಹಾಗೂ ಮತ್ತು ಇಲ್ಲಿ ಭಾರತ ನಕ್ಷೆಯ ಪ್ರಕಾರ ಇಲ್ಲಿ ಎರಡು ನೂರ ಎಂಬತ್ತೊಂಬತ್ತು ಕಡೆ ರಾಮನ ಪಾದುಕೆಗಳು ಬಂದಿವೆ. ಅದರಲ್ಲಿ ನಮ್ಮ ಜಮಖಂಡಿಯ ರಾಮತೀರ್ಥ ರಾಮೇಶ್ವರ ಒಂದು.
ಎಲ್ರಿಗೂ ನಮಸ್ಕಾರ. ಇವತ್ತು ವಿಶೇಷವಾಗಿ ಶ್ರಾವಣ ಮಾಸದ ಕಡೆಯ ಸೋಮವಾರದಂದು ಜಮಖಂಡಿಯ ಪ್ರತಿಷ್ಠಿತ ದೇವಸ್ಥಾನಗಳಲ್ಲಿ ಒಂದಾಗಿರ್ತಕ್ಕಂಥ ರಾಮೇಶ್ವರ ದೇವಸ್ಥಾನದ ಜಾತ್ರೆ ಇವತ್ತು. ಈ ಒಂದು ಜಾತ್ರೆಯನ್ನು ಪ್ರಮುಖ ದಿನ ಅಂಥೇಳಿ ನಾವೆಲ್ಲ ಆಚರಣೆ ಮಾಡಿಕೊಂಡು ಆಧ್ಯಾತ್ಮಿಕವಾಗಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಸ್ಥಾನವನ್ನು ಪಡೆದಿದೆ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಹಳಷ್ಟು ಭಕ್ತ ಜನರಿಗೆ ಇದು ಒಂದು ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಕೇಂದ್ರವಾಗಿದೆ. ಈ ಒಂದು ಜಾತ್ರೆ ಇಡೀ ಜಮಖಂಡಿ ಆಗಿರ್ಬೋದು, ಬಾಗಲಕೋಟೆ ಜಿಲ್ಲೆಯಿಂದ ಬಹಳಷ್ಟು ಭಕ್ತಾದಿಗಳು ಈ ಒಂದು ಆ, ದೇವಸ್ಥಾನಕ್ಕೆ ಆಗಮಿಸಿ ತಮ್ಮದೇ ಆಗಿರ್ತಕ್ಕಂಥ ಭಕ್ತಿಯನ್ನು ಸಲ್ಲಿಸ್ತಕ್ಕಂಥ ಕಾರ್ಯ ಇವತ್ತು ನಡೀತದ. ಹಾಗಾಗಿ ಇವತ್ತು ಈ ದೇವಾಲಯದ ಮಹತ್ವ ಏನಪ್ಪಾ ಅಂದ್ರೆ, ಇದು ಜಮಖಂಡಿ ನಗರದಲ್ಲಿ ಹೃದಯದ ಭಾಗದಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ, ಮಧ್ಯಭಾಗದಲ್ಲಿರ್ತಕ್ಕಂಥದ್ದು. ಯಾವ ಆ, ರಾಜ ವಂಶಸ್ಥರ ಒಂದು ಹಿಂದಿನ ಆ, ಆ, ಪಟವರ್ಧನ ಸರ್ಕಾರ ಇದ್ದಾಗ ಆ, ಅವತ್ತಿಗೂ ಕೂಡ ಇರ್ತಕ್ಕಂಥ ಈ ಒಂದು ದೇವಸ್ಥಾನ ಬಹಳ ಬಹಳ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನ ಇದು ಪಡೆದುಕೊಳ್ಳಿದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ನೆನಪಿಸ್ಬೇಕಾಗ್ತದೆ. ಅದರ ಜೊತೆಗೆ ಈ ರಾಮೇಶ್ವರ ಲಿಂಗ, ಈ ಲಿಂಗ ಏನಪ್ಪಾ ಅಂದ್ರೆ ಪುರಾತನ ಕಲ್ಲಿನಿಂದ ನಿರ್ಮಿತವಾಗಿರ್ತಕ್ಕಂಥದ್ದು. ಇದನ್ನು ಕೂಡ ಇಲ್ಲಿ ಭಕ್ತರು ಏನ್ ಹೇಳ್ತಾರಪ್ಪ ಅಂದ್ರೆ ದಕ್ಷಿಣ ಕಾಶಿ ಅಂತ ಹೇಳಿ ಇದನ್ನ ಗೌರವ ಸ್ಥಾನದಿಂದ ಕಾಣ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ವಿಶೇಷವಾಗಿ ಇವತ್ತಿನ ದಿನ ಪಾಲ್ಕಿ ಉತ್ಸವ ಕೂಡ ನಡೀತದೆ. ಅಂದ್ರೆ ಏನು ರಾಮೇಶ್ವರ ದೇವರ ಒಂದು ಪಾಲಿಕೆಯನ್ನ ಆ ರಥೋತ್ಸವದ ಮೂಲಕ, ರಥ ಯಾತ್ರೆ ಮಾಡುವುದರ ಮೂಲಕ ಇವತ್ತು ಜಾತ್ರೆ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನ ಪಡೆದುಕೊಂಡಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ರಥ ಅಂದ್ರೆ ಬಹಳ ಅಲಂಕೃತವಾಗಿ ಆ ಭಕ್ತರೆಲ್ಲರೂ ಕೂಡಿ ಅದನ್ನ ಅಲಂಕಾರ ಮಾಡಿ ಸಾಯಂಕಾಲ ಬಹಳ ವಿಜೃಂಭಣೆಯಿಂದ ಈ ರಥೋತ್ಸವ ಕಾರ್ಯಕ್ರಮವನ್ನು ಕೂಡ ನೆರವೇರಿಸ್ತಾರೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇದು ಏನಪ್ಪಾ ಅಂದ್ರೆ ಇದು ಸಾಂಸ್ಕೃತಿಕವಾಗಿರ್ತಕ್ಕಂಥದ್ದು, ಆಧ್ಯಾತ್ಮಿಕವಾಗಿರ್ತಕ್ಕಂಥದ್ದು, ಬಹಳ ವಿಶೇಷವಾಗಿರ್ತಕ್ಕಂಥ ಈ ದೇವಸ್ಥಾನ ಜಮ್ ಜಮಖಂಡಿ ನಗರದಲ್ಲಿದೆ. ಹಾಗಾಗಿ ಇವತ್ತು ನಾನು ಕೂಡ ಆ, ಈ ಜಾತ್ರೆಯ ಒಂದು ವಿಶೇಷವಾಗಿ ಎಲ್ಲ ಭಕ್ತಾದಿಗಳಿಗೂ ಕೂಡ ಈ ಜಾತ್ರೆಯ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಶುಭವಾಗಲಿ, ಈ ದೇವರ ಆಶೀರ್ವಾದ ಎಲ್ರಿಗೂ ಕೂಡ ಇರಲಿ. ಯಾಕಂದ್ರೆ ಇವತ್ತು ನಮ್ಮ ದೇಶ ಬಹಳ ರೈತರ ಪರ ದೇಶ. ಆ, ಇಂಥ ದೇವಸ್ಥಾನ, ಇಂಥ ದೇವರ ಆಶೀರ್ವಾದ ಇದ್ರೆ ಎಲ್ಲ ಆ, ಏನು ಪ್ರತಿನಿತ್ಯ ಮಳೆ ಆಗಿರ್ಬೋದು, ಬೆಳೆ ಆಗಿರ್ಬೋದು, ಎಲ್ಲವೂ ಬಂದಾಗನೇ ಸಕಲ ಸಮೃದ್ಧಿಯನ್ನ ಪಡೀಲಿಕ್ಕೆ ಸಾಧ್ಯತೆ ಆಗ್ತದ. ಹಾಗಾಗಿ ಎಲ್ರಿಗೆ ಶುಭವಾಗಲಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಆ, ನಾನು ಅವಶ್ಯಕ ಅವಕಾಶಕ್ಕಾಗಿ ಧನ್ಯವಾದಗಳು. ಆ, ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಘಟಕದ ಅಧ್ಯಕ್ಷ ಆ, ಸಂತೋಷ್ ತಳಕೇರಿ ಮಾತನಾಡ್ತಾ ಇದ್ದೇನೆ.
ಆ, ರಾಮೇಶ್ವರ ಜಾತ್ರೆಯ ನಿಮಿತ್ತವಾಗಿ ನಮ್ಮ ಎರಡು ಸಾವಿರದ ಮೂರು ನಾಲ್ಕರ ಬ್ಯಾಚಿನ ಎಲ್ಲ ನಮ್ಮ ಪಿ ಬಿ ಹೈಸ್ಕೂಲ್ ಎರಡು ಸಾವಿರದ ಮೂರಿನ ನಾಲ್ಕ ನಾಲ್ಕಿನ ಬ್ಯಾಚ ಬ್ಯಾಚಿನ ಎಲ್ಲ ನಮ್ಮ ಗೆಳೆಯರ ಬಳಗದಿಂದ ಈ ಪ್ರಸಾದ, ಅಲ್ಪ ಪ್ರಸಾದ ಸೇವೆಯನ್ನು ಮಾಡಿರುತ್ತೇವೆ. ಆ ಎಲ್ಲ ಬ ಬ- ಪ್ರಸಾದ ಸೇವೆಯನ್ನು ಸ್ವೀಕರಿಸಿದ ಎಲ್ಲ ಭಕ್ತರಿಗೆ ಧನ್ಯವಾದಗಳು.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.